ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ ಅಂದ್ರೆ, ಈ ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ದಿನೇ ದಿನೇ ಹೊಸ ಹೊಸ ಕಂಪ್ನಿಗಳು, ಫ್ರಾಡ್ ಕಂಪ್ನಿಗಳು ಉಟ್ಕೋತಾನೇ ಇರ್ತವೆ. ಸೊ ಇತ್ತೀಚೆಗೆ ರೀಸೆಂಟಾಗಿ ಒಂದು ತಿಂಗಳಿಂದ ತುಂಬಾ ಜನ ಬಾಯಲ್ಲಿ Q L F trading ಈ ಕಂಪ್ನಿ ಬಗ್ಗೆ ತುಂಬಾ ಮಾತು. ಯಾಕಂದ್ರೆ ತುಂಬಾ ಬೆನಿಫಿಟ್ ಇದೆ, ಏಯ್ಟ್ ಪರ್ಸೆಂಟ್ ಬೆನಿಫಿಟ್ ಇದೆ, ಟೆನ್ ಪರ್ಸೆಂಟ್ ಇದೆ. ಸೊ ಇತ್ತೀಚೆಗೆ ಏನಾಗಿದೆ, ಆಫರ್ ಬೇರೆ ಕೊಡ್ತಾ ಇದ್ದಾರೆ. ಯಾವ ಥರ ಅಂದರೆ, ಸೊ ನೀವೊಂದು ತರ್ಟಿ ಮಂತು ಅಥವಾ ನೈಂಟಿ ಡೇಸ್, ತರ್ಟಿ ಡೇಸ್ ಅಥವಾ ನೈಂಟಿ ಡೇಸ್ ನೀವು ಅಮೌಂಟನ್ನು ಅಲ್ಲೇ ಇಟ್ಟು ಅಂದರೆ, ಅವರ ಕಂಪ್ನಿ ಹೆಸರಲ್ಲಿ ಇಟ್ಟು ಅಂದರೆ ಅದಕ್ಕೆ eighty five percent, eighty percent, ninety percent ಈ ಥರ ನಿಮಗೆ ದುಡ್ಡು ಲಾಭ ಸಿಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಏನೇ ಆಗಲಿ ಈ ಕಂಪ್ನಿಗಳೆಲ್ಲ ಸೊ ಯಾವುದೇ ರೀತಿ ಗ್ಯಾರಂಟಿ ಇರಲ್ಲ. ಯಾವಾಗ ಮುಚ್ಚುತ್ತೆ, ಯಾವಾಗ ಎಷ್ಟು ದಿನ ವರ್ಕ್ ಆಗುತ್ತೆ ಅಂತ ಹೇಳಕ್ಕೆ ಆಗಲ್ಲ. ಸೊ ಹಾಗಾಗಿ ಯಾರೇ ಒಬ್ರು ಕ್ಯೂ ಎಲ್ ಎಫ್ ಅಲ್ಲಿ ಸೊ ಅಮೌಂಟು ಹಾಕಿದರೆ ಆದಷ್ಟು ವಿತ್ಡ್ರಾ ಮಾಡೋಕ್ಕಾದರೆ ಮಾಡ್ಕೊಳ್ಳಿ. ಟೂ ತ್ರೀ ಡೇಸಿಂದ ಸೊ ವಿತ್ಡ್ರಾ ಕೂಡ ಅವನು ಸ್ಟಾಪ್ ಮಾಡಿದ್ದ. ಇದು ಸ್ಟಾಪ್ ಮಾಡಿ ನಿಮಗೆ ಒಂದು three days four days time ಕೊಟ್ಟಿದ್ದ. ಏನೋ ಸಮಸ್ಯೆ ಆಗಿದೆ, ಹ್ಯಾಕರ್ಗಳೆಲ್ಲ ನಮ್ಮ ಸಿಸ್ಟಮ್ನ ಪ್ರಾಬ್ಲಮ್ ಮಾಡಿದ್ದಾರೆ, ಹಾಗೆ ಹೀಗೆ ಅದನ್ನೆಲ್ಲ ಸರಿ ಮಾಡ್ತಾ ಇದೀವಿ ಅಂತ. ಸೊ ಅಷ್ಟೊತ್ತಿಗೆ ಪುನಃ ವರ್ಕ್ ಆಗಲಿ, ಎಷ್ಟೋ ಜನ ಇನ್ವೆಸ್ಟ್ ಮಾಡೋರೆಲ್ಲ ಮಾಡಲಿ ಅನ್ನೋ ಉದ್ದೇಶದಿಂದ ಮಾಡಿದ್ದಾರೆ. ಸೊ ಅದಾದ್ಮೇಲೆ ಪುನಃ ಇವಾಗ ಏನು ಹೇಳ್ತಾ ಇದ್ದಾರೆ ಅಂದರೆ, ಸೊ ನಿಮಗೆ ಅದು ಕೆ ವೈ ಸಿ ಮಾಡಬೇಕು, ಕೆ ವೈ ಸಿ ಮಾಡೋಕ್ಕೆ ಸಿಕ್ಸ್ ತೌಸಂಡ್ ರುಪೀಸ್ ನೀವು ಕಟ್ಟಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಜನರಲ್ ಆಗಿ ಥಿಂಕ್ ಮಾಡಿ, ನೀವು ಒಂದು ಬ್ಯಾಂಕ್ ಅಕೌಂಟ್ ಇದೆ ಅಂತಂದಮೇಲೆ ಕೆ ವೈ ಸಿ ಆಗಿ ಆಗಿರುತ್ತೆ ತಾನೆ. ಸೊ ಅದು ಪುನಃ ಏನಕ್ಕೆ ನೀವು ಸಿಕ್ಸ್ ತೌಸಂಡ್ ಕೊಟ್ಟು ಕೆ ವೈ ಸಿ ಮಾಡುವಂಥದ್ದು? ಸೊ ಇದರಲ್ಲಿ ಎಲ್ಲ ಮೋಸ ಇದೆ. ಸೊ ಆದಷ್ಟು ಹುಷಾರಾಗಿರಿ. ಮತ್ತು ನೀವು ಜಾಯಿನ್ ಮಾಡಿಸೋದ್ರಲ್ಲಿ ತರ್ಟಿ ಪರ್ಸೆಂಟು, ಏಯ್ಟಿ ಪರ್ಸೆಂಟು ಏನೋ ಕಮಿಷನ್ನು ಅದೆಲ್ಲ ಇದೆ. ಸೊ ದಯವಿಟ್ಟು ಆದಷ್ಟು ನೀವು ಯಾರನ್ನೂ ರೆಫರ್ ಮಾಡೋಕ್ಕೆ ಹೋಗಬೇಡಿ. ಇದು ನನ್ನ ವೈಯಕ್ತಿಕ ವಿಚಾರ. ನೀವು ಮಾಡಲೇಬೇಕು ಅಂದರೆ ಮಾಡಿ, ಅದು ನಿಮಗೆ ಬಿಟ್ಟ ವಿಚಾರ. ಎಷ್ಟೋ ಜನಕ್ಕೆ ಲಾಭ ಕೂಡ ಬಂದಿದೆ, ಅದು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ತುಂಬ ಜನ ಐವತ್ತು ಸಾವಿರ ಲಕ್ಷಗಟ್ಟಲೆ ಲಾಭನೂ ಕೂಡ ಪಡೆದಿದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಬಟ್ ಅದು ನಿಜನಾ ಸುಳ್ಳ ಅದಂತೂ ಗೊತ್ತಿಲ್ಲ. ಸೊ ಅದು ಅವರವರ ಅನುಭವ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಆದಷ್ಟು. ಏಕೆಂದರೆ ಇವಾಗ ಸ್ಟಾರ್ಟಿಂಗ್ ಏನಿತ್ತು ಅಂದರೆ ಸಿಕ್ಸ್ ತೌಸಂಡ್ ರುಪೀಸ್ ನಾವು ಕಟ್ಟಬೇಕಾಯಿತು, ನಾವೇನೋ ಎಂಟ್ರಿ ಆಗ್ತೀವಿ ಕ್ಯೂ ಎಲ್ ಎಫ್ಗೆ ಅಂದರೆ. ಬಟ್ ಇವಾಗ ಟೆನ್ ತೌಸಂಡ್ ಮಾಡಿದ್ದಾರೆ. ಸೊ ಏನಕ್ಕೆ ಟೆನ್ ತೌಸಂಡು? ಸೊ ಮತ್ತೆ ನೀವು ಇಬ್ಬರು ರೆಫರ್ ಮಾಡಿದ್ರೆ ಅದರಲ್ಲಿ ನಿಮ್ಗೆ ಇಷ್ಟು ಅಂತ ಪರ್ಸೆಂಟೇಜು. ಸೊ ಉದಾಹರಣೆಗೆ ನೀವು ಒಂದು ಇಪ್ಪತ್ತು ಜನ ಐವತ್ತು ಜನ ಮಾಡಿದ್ರೆ ಸೊ ಒಂದಿಷ್ಟು ಅಂತ ನಿಮ್ಗೆ ಪರ್ಸೆಂಟೇಜ್ ಇರುತ್ತೆ. ಸೊ ಇದು ಆಲ್ಮೋಸ್ಟು ಕಂಪ್ನಿ ಕ್ಲೋಸ್ ಆಗೋ ಮೂಮೆಂಟ್ ಇದೆ, ಹುಷಾರಾಗಿರಿ.
ಕಂಪ್ನಿನೇ ಸರಿ ಇಲ್ಲ ಅಂತಲೂ ಕೂಡ ಹೇಳಲ್ಲ, ಯಾಕೆಂದ್ರೆ ಕೆಲವೊಬ್ರು ಅದರಿಂದ ಲಾಭ ಪಡೆದಿರ್ತಾರೆ. ಸೊ ಅವರು ಕ್ವಶನ್ ಮಾಡ್ತಾರೆ, ಇದರಿಂದ ನಾವು ಲಾಭ ಮಾಡಿದ್ವಿ ಹಾಗೆ ಹೀಗೆ ಅಂತ. ತುಂಬಾ ಕಂಪ್ನಿಗಳು ಏನಾಗುತ್ತೆ ಅಂದ್ರೆ ಬಂದು ಹೊಸದ್ರಲ್ಲಿ ತುಂಬಾ ಆಫರ್ಸ್ಗಳು ಕೊಡ್ತಾರೆ, ತುಂಬಾ ಬೆನಿಫಿಟ್ ಕೊಡ್ತಾರೆ. ಅದೆಲ್ಲ ಏನಾಗುತ್ತೆ, ಈ ಮೋಟಿವೇಟ್ ಆಗಿ ಆಗಿ ಈಗ ಒಬ್ರು ಒಬ್ರು ಐದು ಜನ ರೆಫರ್ ಮಾಡ್ತಾರೆ, ಐದು ಜನ ಹೋಗಿ ಹತ್ತು ಜನ, ಈ ತರ ಎಲ್ಲ ಕಂಪ್ನಿ ದೊಡ್ಡದಾಗಿ ಬೆಳ್ಕೋಗುತ್ತೆ. ಸೊ ಆಮೇಲೆ ಈ ತರ ಒಂದು ಟ್ರಿಕ್ಸ್ಗಳು ಯೂಸ್ ಮಾಡ್ತಾರೆ. ಸೊ ಯಾರಾದ್ರೂ ನೀವು ಜಾಯಿನ್ ಆಗಿದ್ರೆ ಕ್ಯೂ ಎಲ್ ಎಫ್ ಇಂದ ಆದಷ್ಟು ಹುಷಾರಾಗಿರಿ, ದಯವಿಟ್ಟು ಹುಷಾರಾಗಿರಿ. ಯಾರಿಗೂ ರೆಫರ್ ಅಂತ ಮಾಡಕ್ ಹೋಗ್ಬೇಡಿ. ನಿಮ್ಮ ಅಮೌಂಟ್ ಬಂತ ತಗೊಳ್ಳಿ. ಸೊ ಇವತ್ತಿಗೆ ಕ್ಲೋಸ್ ಮಾಡಿ. ಸೊ ಅದು ತುಂಬ ಒಳ್ಳೇದು. ಯಾಕಂದ್ರೆ ಪುನಃ ನೀವು ಆರು ಸಾವಿರ ತಾನೇ ಹಾಕ್ಬಿಡೋಣ, ನನ್ನ ಅಕೌಂಟಲ್ಲಿ ಐವತ್ತು ಸಾವಿರ ಇದೆ, ಲಕ್ಷ ಇದೆ, ಅದು ಬಂದ್ಬಿಡುತ್ತೆ ಅನ್ನೋ ಭ್ರಮೆಯಲ್ಲಿ ಇರಕ್ಕೆ ಹೋಗ್ಬೇಡಿ. ಸೊ ನೈಂಟಿ ನೈನ್ ಪರ್ಸೆಂಟು ಇದು ಕ್ಲೋಸ್ ಆಗೋ ಮೂಮೆಂಟ್ ಇದೆ. ಸೊ ಹೇಳಕ್ಕಾಗಲ್ಲ, ಇಲ್ಲ ವರ್ಕ್ ಆದರೂ ಆಗ್ಬೋದು, ಬಟ್ ಆಮೇಲೆ ಸಮಸ್ಯೆ ಆದರೂ ಆಗ್ಬೋದು. ಇಂಥ ಕಂಪ್ನಿಗಳು ಕ್ಯೂ ಎಲ್ ಎಫ್ ಅಂತ ಮಾತ್ರ ಅಲ್ಲ, ಈ ಥರ ತುಂಬ ಕಂಪ್ನಿಗಳಿಂದ ಸಾಮಾನ್ಯ ಜನಗಳಿಗೆ ಮೋಸ ಆಗುತ್ತೆ. ಅವ್ರೇನಂದ್ರೆ ಪಾಪ ಏನೋ ಒಂದು ಕಷ್ಟ ಇರುತ್ತೆ, ಯಾವುದೋ ಸಾಲ ಇರುತ್ತೆ, ಏನೋ ಒಂದು ಪ್ರಾಬ್ಲಮ್ ಇರುತ್ತೆ. ಸೊ ಇದ್ರಲ್ಲಿ ಬಂದ್ರೆ ಸ್ವಲ್ಪ ಎಲ್ಲ ಕ್ಲಿಯರ್ ಆಗುತ್ತೆ ಅನ್ನೋ ಭ್ರಮೆಯಲ್ಲಿ ಇರ್ತಾರೆ. ಸೊ ಆ ಉದ್ದೇಶದಿಂದ ಸೊ ಮಾಡಿರ್ತಾರೆ. ಇಲ್ಲ ಯಾರು ಸ್ನೇಹಿತರು ಇರ್ತಾರೆ, ಇಲ್ಲ ರಿಲೇಟಿವ್ ಯಾರು ಇರ್ತಾರೆ, ಅವ್ರಿಗೋಸ್ಕರ ಕೂಡ ಮಾಡಿರ್ತಾರೆ. ಸೊ ತುಂಬಾ ನಾನಾ ರೀತಿ ಹೋಗ್ತಾ ಸಿಕ್ಕಾಕೊಂಡಿರ್ತಾರೆ. ಸೊ ಅದನ್ನ ಇವರು ಬಂಡವಾಳ ಮಾಡ್ಕೋತಾರೆ. ಸೊ ಮತ್ತೆ ಇವಾಗೆಲ್ಲ ಅಕಸ್ಮಾತ್ ನೀವು ಕೆ ವೈ ಸಿ ಮಾಡಿಲ್ಲ ಅಂದ್ರೆ ನಿಮ್ಮ ಅಕೌಂಟ್ನೇ ಫ್ರೀಸ್ ಮಾಡ್ಬಿಡ್ತೀವಿ, ಹಾಗೆ ಹೀಗೆ ಏನೇನೋ ಕತೆ ಕಟ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ಭಯ ಪಡೋ ಅವಶ್ಯಕತೆ ಇಲ್ಲ. ಬಟ್ ಅದು ಯಾವ್ಯಾವ ರೀತಿ ಯಾಮರ್ಸ್ತಾರೆ ಅಂತ ಹೇಳಕ್ ಆಗಲ್ಲ. ಅದಕ್ಕೂ ಆದರೂ ಯಾವುದಕ್ಕೂ ಇವತ್ತು ಏನು ಮಾಡಿದಾರ ಇದು ಇಲ್ಲಿಗೆ ಸ್ಟಾಪ್ ಮಾಡಿ. ಇದು ನನ್ನ ವೈಯಕ್ತಿಕ ವಿಚಾರ ಅಷ್ಟೇ. ಎಲ್ರಿಗೂ ಒಳ್ಳೇದಾಗ್ಲಿ. ಅಕಸ್ಮಾತ್ ನಂದೇನಾದ್ರು ತಪ್ಪಾಗಿ ಮಾಹಿತಿ ಕೊಟ್ಟಿದ್ರೆ ದಯವಿಟ್ಟು ಕ್ಷಮಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ.